ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಎರಡು IT ಕಂಪನಿಗಳು ಇವತ್ತು ತಮ್ಮ Q3 result ಅನ್ನು ಅನೌನ್ಸ್ ಮಾಡೋದಿತ್ತು. ಈಗಾಗಲೇ ಆ IT ಕಂಪನಿಗಳು ಯಾವುವು ಅಂತ ನಿಮಗೆ ಗೊತ್ತಿದೆ. ಸೊ ಅವುಗಳ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ರಿಸಲ್ಟ್ ಅನ್ನ ಸ್ಟಡಿ ಮಾಡೋದು ಅಂತಂದ್ರೆ ಅದು 5-10 ನಿಮಿಷದಲ್ಲಿ ಮಾಡೋ ಅಂತ ಕೆಲಸ ಅಲ್ಲ. ನಾವು ಜಸ್ಟ್ ಓವರ್ ವ್ಯೂ ಮಾಡ್ತಾ ಇದ್ವಿ. ಇನ್ವೆಸ್ಟ್ ಮಾಡಿರೋರು ನೀವು ಡೀಟೇಲ್ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು. ನಾವಿಲ್ಲಿ ಜಸ್ಟ್ ನಂಬರ್ಸ್ ಅನ್ನ ಓವರ್ ವ್ಯೂ ಮಾಡೋ ಅಂತ ಕೆಲಸ ಮಾಡ್ತಾ ಇದೀವಿ, ಡೀಟೇಲ್ ಅನಾಲಿಸಿಸ್ ಅಲ್ಲ. ಹಾಗೆ ಮೊದಲಿಗೆ ನಾನು ಒಂದು ವಿಚಾರನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎರಡು ಕಂಪನಿಗಳ ರಿಸಲ್ಟ್ ಹೇಗೆ ಇದ್ರೂ ಕೂಡ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಖಂಡಿತ ಹೋಲ್ಡ್ ಮಾಡಬಹುದು ಈ ಕಂಪನಿಗಳನ್ನ. ಸೊ ಆ ರೀತಿಯ ಕಂಪನಿಗಳು ಜಸ್ಟ್ ಒನ್ ಕ್ವಾರ್ಟರ್ ಅಲ್ಲಿ ಏರ್ಪೇರ್ ಆಯ್ತು ಅಂದ ತಕ್ಷಣ ನಾವು ಅವುಗಳಿಂದ ಎಕ್ಸಿಟ್ ಆಗಬೇಕು ಅನ್ನೋದು. ಸೊ ರಿಸಲ್ಟ್ ಹೇಗೆ ಇರಲಿ, ಖಂಡಿತ ಈ ಒಂದು ಕ್ವಾರ್ಟರ್ ವೇರಿಯೇಷನ್ ಆಯ್ತು ಅಂತ ಎಕ್ಸಿಟ್ ಆಗುವ ತರದ ಕಂಪನಿಗಳಲ್ಲ. ಸೊ ನೋಡೋಣ, ಯಾಕಂದ್ರೆ ನಾನು ಇನ್ನೂ ಕೂಡ ರಿಸಲ್ಟ್ ಅನ್ನ ನೋಡಿಲ್ಲ. ಡೈರೆಕ್ಟ್ ರಿಸಲ್ಟ್ ಅನ್ನು ಓಪನ್ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ನೋಡೋದಾದ್ರೆ ಅದು TCS, IT ಸೆಕ್ಟರ್ನ ದಿಗ್ಗಜ, ಹಾಗೆ IT ಸೆಕ್ಟರ್ನ ನಮ್ಮ ಇಂಡಿಯನ್ ಮಾರ್ಕೆಟ್ನ ನಂಬರ್ 1 ಸ್ಟಾಕ್. ಸೊ ಇದರ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ರಿಸಲ್ಟ್ ನೋಡಬೇಕು ಅಂತಂದ್ರೆ, ಇನ್ ಕೇಸ್ ನೀವು ಯಾವುದೇ ಕಂಪನಿಯ ರಿಸಲ್ಟ್ ನೋಡಬೇಕು ಅಂತಂದ್ರು BSE website ಅಲ್ಲಿ ಇಲ್ಲಿ ಜಸ್ಟ್ ಬಂದು ನೀವು ಸರ್ಚ್ ಮಾಡಿ ಯಾವ ಕಂಪನಿಯ ರಿಸಲ್ಟ್ ಬೇಕು ಅಂತ. ಸೊ TCS ಬೇಕಂತಂದ್ರೆ TCS type ಮಾಡಿದ್ರೆ ಸಾಕು, TCS ಇಲ್ಲಿ ತೋರಿಸುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಅನೌನ್ಸ್ಮೆಂಟ್ಸ್ ಇರುತ್ತೆ. ಸೊ ಇಲ್ಲೇನೆ ರಿಸಲ್ಟ್ ಇರುತ್ತೆ, ಯಾಕಂದ್ರೆ ಇವತ್ತಿನ ಅನೌನ್ಸ್ಮೆಂಟ್ಗಳಲ್ಲೇ ಇರೋದ್ರಿಂದ ಸೊ ಇಲ್ಲೇ ಇರುತ್ತೆ. ಯೂಶುವಲಿ ಇನ್ ಕೇಸ್ ಕೆಲವು ಕಂಪನಿಗಳು ರಿಸಲ್ಟ್ ದಿನ ಸಾಕಷ್ಟು ಡಾಕ್ಯುಮೆಂಟ್ಗಳನ್ನ ಸಬ್ಮಿಟ್ ಮಾಡ್ತವೆ. ಸೊ ಅಂತಹ ಸಮಯದಲ್ಲಿ ಇಲ್ಲಿ ಬೇರೆ ಬೇರೆ ಇರುತ್ತೆ, ನೋಡ್ಬೋದು ನೀವು. Board meeting outcome, announcement under regulation 30, ಹೀಗೆ ವೇರಿಯಸ್ ಅನೌನ್ಸ್ಮೆಂಟ್ಸ್ ಇರುತ್ತೆ. ಅಂತಹ ಸಮಯದಲ್ಲಿ ಆಕ್ಚುಲಿ TCS results ಇಲ್ಲೇ ಇದೆ, ಫೈನಾನ್ಷಿಯಲ್ ರಿಸಲ್ಟ್ಸ್ ಅಂತ. ಇನ್ ಕೇಸ್ ಇಲ್ಲಿ ಇಲ್ಲ ಅನ್ಕೊಳ್ಳಿ, ಅವಾಗ ಈ ಜಸ್ಟ್ ಆರೋ ಮಾರ್ಕ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಅಗೇನ್ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಡೌನ್ಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಇರುತ್ತೆ. ಸೊ ಇಲ್ಲಿ ಕೆಳಗಡೆ ಬಂದ್ರೆ ಸೊ ನೋಡ್ಬೋದು, ಇಲ್ಲಿ ರಿಸಲ್ಟ್ ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ರಿಸಲ್ಟ್ ಅಂತ ಇರುತ್ತೆ. ಈ PDF file ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ನಿಮಗೆ PDF file open ಆಗುತ್ತೆ. ನಾನು ಈಗಾಗಲೇ ಓಪನ್ ಮಾಡಿಟ್ಟಿದ್ದೀನಿ. ಇದನ್ನು ಕ್ಲಿಕ್ ಮಾಡಿದ್ರು ಕೂಡ ಓಪನ್ ಆಗುತ್ತೆ. ಸೊ ನಾನೀಗ ರಿಸಲ್ಟ್ ಪೇಜ್ಗೆ ಬಂದಿದ್ದೀನಿ. ಇಲ್ಲಿ ಸಾಕಷ್ಟು ಪೇಜಸ್ ಇದೆ. ಸೊ ನಾನು ಡೈರೆಕ್ಟ್ಲಿ ಕನ್ಸಾಲಿಡೇಟೆಡ್ ನಂಬರ್ಸ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಬಹುದು, ಡಿಸೆಂಬರ್ 2023 ಡೇಟಾ ಇಲ್ಲಿದೆ. ಇದು September 2023 data, last quarter ಅಂದ್ರೆ ಪ್ರೀವಿಯಸ್ ಕ್ವಾರ್ಟರ್. ಇದು December 2022 data, year on year. So ಇಲ್ಲಿ ಕಂಪನಿಯ ಟೋಟಲ್ ಇನ್ಕಮ್ ಅನ್ನ ನಾವು ನೋಡಿದ್ರೆ ಲಾಸ್ಟ್ ಇಯರ್ 58,749 ಇತ್ತು. ಪ್ರೀವಿಯಸ್ ಕ್ವಾರ್ಟರ್ ಅಲ್ಲಿ 60,698, ಈಗ 61,445. ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ಮೆಂಟ್ಸ್ ಇದೆ ಕಂಪನಿಯ ಇನ್ಕಮ್ ಅಲ್ಲಿ. ಹಾಗೆ ಅದರ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡೋದಾದ್ರೆ 44,105, 45,368, ಈಗ 45,658. ಸೊ ಇನ್ಲೈನ್ ಎಕ್ಸ್ಪೆನ್ಸಸ್ ಇದೆ ಅಂತ ಬಿಗ್ ಚೇಂಜಸ್ ಏನಿಲ್ಲ. ಇದರ ನಂತರ PBT ಬರುತ್ತೆ, ಅಂದ್ರೆ ಬಿಫೋರ್ ಟ್ಯಾಕ್ಸ್ ಹಾಗೆ exceptional items. So last year ನೋಡಬಹುದು 14,644 ಇತ್ತು ಪ್ಯೂರ್ ಪ್ರಾಫಿಟ್, ಅಂದ್ರೆ ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್ ಇದು. ಹಿಂದಿನ ಕ್ವಾರ್ಟರ್ಲಿ 15,330, ಈಗ 15,787. ಸೊ PBT ನಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡೂ ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ಡೌನ್ ಫಾಲ್ ಏನಿಲ್ಲ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅದರ ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಸೊ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ನಂತರ ಇಲ್ಲಿ ನೋಡಬಹುದು, ಎಕ್ಸೆಪ್ಷನಲ್ ಐಟಮ್ ಆಡ್ ಆಗಿದೆ ಈ ಸಲ 958. ಅಂದ್ರೆ ಇದೆಲ್ಲಾನು ಕೂಡ ಕೋಟಿಗಳಲ್ಲಿದೆ. ಇಲ್ಲಿದೆ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. 958 ಕೋಟಿ ಆಡ್ ಆಗಿದೆ. ಹಾಗಾಗಿ ನೀವಿಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಹೋಗ್ಬಿಡುತ್ತೆ. ಸೊ ಹಾಗೆ profit for the period, total expenses ಹಾಗೆ ಎಕ್ಸೆಪ್ಷನಲ್ ಐಟಮ್ ಎಲ್ಲ ಕಳೆದ ಮೇಲೆ, ಸೊ ನೋಡಬಹುದು, ಪ್ರಾಫಿಟ್ ಫಾರ್ the period ಕಂಪನಿಯ ನೆಟ್ ಪ್ರಾಫಿಟ್ ಈ ಕ್ವಾರ್ಟರ್ದು ಹಿಂದಿನ ವರ್ಷ 10,883 ಇತ್ತು. ಹಿಂದಿನ ಕ್ವಾರ್ಟರ್ಲಿ 11,380, ಈಗ 11,097. ಅಂದ್ರೆ ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಆಗುತ್ತೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಈ ಅಡ್ಜಸ್ಟ್ಮೆಂಟ್ ಇದೆ 958. ಸೊ ಅಲ್ಲಿ ನೆಟ್ ಪ್ರಾಫಿಟ್ ಡೌನ್ ಆಯ್ತು. ಸೊ ಡೈರೆಕ್ಟ್ಲಿ ನೀವು ನ್ಯೂಸ್ ಚಾನಲ್ ಅಲ್ಲಿ ಕವರ್ ಮಾಡುವಂತದ್ದು ಇದಿರುತ್ತೆ, 11,097 ಕೋಟಿ ಅಂತ. ಸೊ ನಾವು ಅದನ್ನ ನೋಡಿದ್ರೆ quarter on quarter down fall ಕಂಡು ಬರುತ್ತೆ. ಆದ್ರೆ ಸೊ ಈ ಅಡ್ಜಸ್ಟ್ಮೆಂಟ್ ಇಲ್ಲದೆ ನೋಡಿದ್ರೆ ಖಂಡಿತ ಈಗಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಇದನ್ನ ಇನ್ EPS form ಅಲ್ಲಿ ನೋಡೋದಾದ್ರೆ, ಬೇಸಿಕ್ EPS ನೋಡಬಹುದು, 29.64 ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ, ಸಾರಿ, ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 31 ಇತ್ತು, ಈಗ 30.29ಕ್ಕೆ ಬಂದಿದೆ. ಯಾಕಂದ್ರೆ ಇಲ್ಲಿ ಕಡಿಮೆ ಆಗಿದ್ರಿಂದ ಸೊ ಇಲ್ಲೂ ಕೂಡ ಅದೇ ರೀತಿ ಅಡ್ಜಸ್ಟ್ಮೆಂಟ್ ಕಂಡು ಬರುತ್ತೆ. ಹಾಗೆ ಸೆಗ್ಮೆಂಟ್ ವೈಸ್ ರಿಸಲ್ಟ್, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ IT sector ಅಲ್ಲಿ. ಯಾಕೆಂತಂದ್ರೆ ಇವುಗಳ ಕೋರ್ ಬಿಸ್ನೆಸ್ ಬರೋದು ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ಸ್ ಇಂದ. ಸೊ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅದನ್ನು ನೋಡೋಣ. ಬ್ಯಾಂಕಿಂಗ್ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ಇನ್ಶೂರೆನ್ಸ್ ಅಲ್ಲಿಂದ ಇಯರ್ ಆನ್ ಇಯರ್ ಚೆನ್ನಾಗಿದೆ, but quarter on quarter slightly down fall ಇದೆ, ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಎರಡು ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, 5931, 5787, 5428. ಕನ್ಸ್ಯೂಮರ್ ಬಿಸ್ನೆಸ್ ಅಲ್ಲಿ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಕಮ್ಯುನಿಕೇಶನ್, ಮೀಡಿಯಾ ಅಂಡ್ ಟೆಕ್ನಾಲಜಿನಲ್ಲಿ ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. Life science and health care ಅಲ್ಲಿ ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಸದ್ಯಕ್ಕೆ ಲ್ಯಾಗಿಂಗ್ ಸೆಕ್ಟರ್ ಅಂತಂದ್ರೆ banking and financial services. So ಇದೇ ಕೋರ್ ಸೆಕ್ಟರ್ ಈ ಕಂಪನಿಗಳಿಗೆ. ಸೊ ಇಲ್ಲೇ ಸ್ವಲ್ಪ ಲ್ಯಾಗಿಂಗ್ ಇದೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಇಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದು quarter on quarter, year on year ಈಗಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಯುರೋಪ್ ಅಂಡ್ US ಅಲ್ಲಿ ಸದ್ಯದ ಮಟ್ಟಿಗೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಿದೆ. ಸೊ ಹಾಗಾಗಿ ಅಲ್ಲಿಂದ ಡೀಲ್ ಸ್ವಲ್ಪ ಸ್ಲೋ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಅದೇ ರೀತಿಯ ಡೌನ್ ಫಾಲ್ ಕಂಡು ಬಂದಿದೆ ಅಷ್ಟೇ. ಹಾಗೆ ಇದು ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ತಾ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಇದರ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಏನ್ ಕಾಣ್ತಾ ಇಲ್ಲ. ಜೊತೆಗೆ ಕಂಪನಿ ಡಿವಿಡೆಂಡ್ ಕೂಡ ಕೊಟ್ಟಿದೆ ನೋಡಬಹುದು. ಇಂಟರಿಮ್ ಡಿವಿಡೆಂಡ್ 9 ರೂಪಾಯಿ, ಹಾಗೆ ಸ್ಪೆಷಲ್ ಡಿವಿಡೆಂಡ್ 18 ರೂಪಾಯಿ, ಅಂದ್ರೆ 27 ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಕೂಡ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಸಿಗುತ್ತೆ TCS ಅಲ್ಲಿ. ಸೊ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ not bad ಅಂತಾನೆ ಹೇಳ್ತೀನಿ ನಾನು. ಆದ್ರೆ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ತಾ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳ್ತೋ ಅದನ್ನ ನಾವು ನೋಡೋದಾದ್ರೆ, ಸೊ ನಾವಿಲ್ಲಿ ನಿನ್ನೆ ತಾನೇ ಮನಿ ಕಂಟ್ರೋಲ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ ನಾವು ಅನ್ನೋದನ್ನ ನೋಡಿದ್ವಿ. ಸೊ ಇಲ್ಲಿ net profit was down 2.5%, ಅಂದ್ರೆ sequential quarter on quarter basis ಅಲ್ಲಿ. ಹಾಗೆ ಮನಿ ಕಂಟ್ರೋಲ್ಸ್ ನ ಎಸ್ಟಿಮೇಷನ್ಸ್ ಏನಿತ್ತು ಅದನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ, ನೆಟ್ ಪ್ರಾಫಿಟ್ ಅಲ್ಲಿ ಮಿಸ್ ಆಗಿದೆ. ಹಾಗೆ ಎಬಿಟ್ ಮಾರ್ಜಿನ್ ಅಲ್ಲಿ ನೋಡಬಹುದು, operating margin was up to 25%, an expansion from 24.3% in the previous quarter, beats Moneycontrol estimates. ಅಂದ್ರೆ ಎಬಿಟ್ ಮಾರ್ಜಿನ್ ಅಲ್ಲಿ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ನೋಡಬಹುದು. K Krithivasan, Chief Executive Officer and Managing Director, said, "Our strong performance in a seasonally weak quarter buffeted by macroeconomic headwinds demonstrate the strength of our business model with a well diversified portfolio and a customer centric So usually weak quarter ಇರುತ್ತೆ. ಸೊ ಅಂತ ಕಡೆ ಕೂಡ ಇದರಲ್ಲಿ ಪರವಾಗಿಲ್ಲ ಅನ್ನೋ ರೀತಿಯ performance. We are seeing strong deal momentum across markets, resulting in a solid order book, providing visibility into our long term growth. We are seeing tremendous interest in generative AI and are leading the innovation and exploratory efforts for our customers in this area, he added. ಅಂದ್ರೆ ಲಾಂಗ್ ಟರ್ಮ್ ಅವರ ಟಾರ್ಗೆಟ್ಗಳೇನಿದ್ವು, ಗ್ರೋತ್ ಪ್ರೊಜೆಕ್ಷನ್ಸ್ಗಳು, ಸೊ ಇನ್ ಲೈನ್ ಪರ್ಫಾರ್ಮೆನ್ಸ್ ಅನ್ನೋದು ಅವರ ಒಪಿನಿಯನ್. ಸೊ ಇಲ್ಲಿ ನೋಡಬಹುದು, TCV ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. Total contract value 8.1 billion ಬಂದಿದೆ, down from 11.2 billion in the previous quarter. So last quarter 11.2 ಇತ್ತು, ಈಗ 8.1 ಗೆ ಬಂದಿದೆ ಟೋಟಲ್ ಕಾಂಟ್ರಾಕ್ಟ್ ವ್ಯಾಲ್ಯೂ. ಇದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. So this is also below TCS quarterly guidance range of 9 to 10 billion. So ಏನು ಈ ಹಿಂದೆ TCS ಹೇಳಿತ್ತು 9 to 10 billion ಇರ್ಬೋದು ಅನ್ನೋಂಥದ್ದು, ಸೊ ಅದಕ್ಕೂ ಕೂಡ ಕಡಿಮೆ ಇದೆ. ಅಂದ್ರೆ 8.1 ಬಿಲಿಯನ್ ಬಂದಿದೆ. ಸೊ ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು TCS ನ ರಿಸಲ್ಟ್ ಅಲ್ಲಿ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಸೊ ನಮ್ಮ ವಿಚಾರಗಳಿಗೆ ಬರೋದಾದ್ರೆ ಖಂಡಿತ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬಟ್ ಕೆಲವೊಂದು ಹೆಡ್ವಿಂಡ್ಸ್ ಸರಿ ಇಲ್ಲ ಯುರೋಪಿಯನ್ ಅಂಡ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಇಂಥ ಸಮಯದಲ್ಲೂ ಕೂಡ ಓಕೆ ಅನ್ನೋ ತರದ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಡೀಲ್ ವಿನ್ಸ್ ಸ್ವಲ್ಪ ಲ್ಯಾಗಿಂಗ್ ಇದೆ, ಅದಕ್ಕೆ ಕಾರಣ ಕೂಡ ನಮ್ಗೆಲ್ರಿಗೂ ಗೊತ್ತಿದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಸೊ ಮಾರ್ಕೆಟ್ ನೆಗೆಟಿವ್ ಆಗಾದ್ರೂ ರಿಯಾಕ್ಟ್ ಮಾಡಲಿ, ಪಾಸಿಟಿವ್ ಆದ್ರೂ ರಿಯಾಕ್ಟ್ ಮಾಡಲಿ, ಸೊ ಖಂಡಿತ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಸೊ ಆರಾಮಾಗಿ ಹೋಲ್ಡ್ ಮಾಡಬಹುದು ಅಂತ ಸ್ಟಾಕ್ ಇದು. ನಾನು ಮೊದಲಿಗೆ ಹೇಳಿದೆ ರಿಸಲ್ಟ್ ಅನ್ನ ನೋಡೋದಕ್ಕೆ ಮುಂಚೆನೆ, ಸೊ ಅದೇ ಪಾಯಿಂಟ್ಸ್ ಈಗಲೂ ಕೂಡ ಕಂಟಿನ್ಯೂ ಆಗುತ್ತೆ. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿ infosys. ಸೊ ಅಗೇನ್ ನೀವು ರಿಸಲ್ಟ್ ಅನ್ನು ನೋಡ್ಬೇಕಂದ್ರೆ ಸೇಮ್ ಪ್ರೊಸೀಜರ್ ನ ಫಾಲೋ ಮಾಡಿ. BSE ಅಥವಾ NSE website ಎರಡೂ ಕಡೆ ಸಿಗುತ್ತೆ. ಸೊ ನಾನೀಗ BSE website ಅಲ್ಲಿ ಓಪನ್ ಮಾಡಿದ್ದೀನಿ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನಾನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಬಹುದು ಟೋಟಲ್ ಇನ್ಕಮ್ ಅನ್ನ. ಸೊ ಅಗೇನ್ ಇದು ಲಾಸ್ಟ್ ಇಯರ್ ಡೇಟಾ 2022 ಡಿಸೆಂಬರ್, ಇದು 2023 ಸೆಪ್ಟೆಂಬರ್, ಇದು 2023 ಡಿಸೆಂಬರ್. ಸೊ ಅಂದ್ರೆ ಇದು ಇಯರ್ ಆನ್ ಇಯರ್, ಇದು quarter on quarter data. So ಇಲ್ಲಿ ಟೋಟಲ್ ಇನ್ಕಮ್ ಅನ್ನು ನೋಡಬಹುದು, 39,087 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 39,626, ಈಗ 39,610 ಇದೆ. ಸೊ ಅಂದ್ರೆ almost flat performance quarter on quarter ಕಂಡು ಬಂದಿದೆ. ಇಯರ್ ಆನ್ ಇಯರ್ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇದರ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ 30,156 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 30,858, ಈಗ 30,991 ಇದೆ. ಸೊ ಇಲ್ಲಿ ರೆವಿನ್ಯೂ ಕೂಡ ಡೌನ್ ಆಗಿದೆ, ಸ್ವಲ್ಪ ಖರ್ಚು ಕೂಡ ಜಾಸ್ತಿ ಆಗಿದೆ. ಅದರ ನಂತರ PBT ಬರುತ್ತೆ ವಿತೌಟ್ ಎನಿ ಅಡ್ಜಸ್ಟ್ಮೆಂಟ್ಸ್. ನೋಡಬಹುದು, ಲಾಸ್ಟ್ ಕ್ವಾರ್ಟರ್ಲಿ, ಸಾರಿ, ಲಾಸ್ಟ್ ಇಯರ್ ಅಲ್ಲಿ 8,931 ಇತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 8,768, ಈಗ 8,619. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡೂ ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ PBT ನಲ್ಲಿ. ಅದರ ನಂತರ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಅದೆಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು, 6,586ರಿಂದ 6,113ಕ್ಕೆ ಇಳಿದಿದೆ. ಹಿಂದಿನ ಕ್ವಾರ್ಟರ್ಲು ಕೂಡ 6,215 ಇತ್ತು, ಅದಕ್ಕಿಂತ ಕೂಡ ಕಡಿಮೆ ಆಗಿದೆ. ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ infosys ನ ನಂಬರ್ಸ್ ಅಲ್ಲಿ. ಸೊ ಇದನ್ನ EPS form ಅಲ್ಲಿ ನೋಡೋದಾದ್ರೆ ಬೇಸಿಕ್ EPS ನೋಡಬಹುದು, 15.72 ಇತ್ತು ಹಿಂದಿನ ಕ್ವಾರ್ಟರ್ಲಿ, ಸಾರಿ, ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 15, ಈಗ 14.76. ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಕಡಿಮೆ ಆಗಿದೆ. ಸೊ ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ infosys ನ ನಂಬರ್ಸ್ ಅಲ್ಲಿ. ಹಾಗೆ ನಾವು ಬಿಸ್ನೆಸ್ ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನು ನೋಡಿದ್ರೆ, ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ಮೆಂಟ್ಸ್ ಇದೆ, but year on year down fall ಇದೆ. ನೋಡಬಹುದು, 11,235ರಿಂದ 10,783ಕ್ಕೆ ಇಳಿದಿದೆ. ಹಾಗೆ ರಿಟೈಲ್ ಅಲ್ಲಿ ಇಲ್ಲಿ quarter on quarter down fall ಇದೆ, but year on year improvements ಇದೆ. ಕಮ್ಯುನಿಕೇಶನ್ ಅಲ್ಲಿ year on year, quarter on quarter ಎರಡು ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಎನರ್ಜಿ ಯುಟಿಲಿಟೀಸ್ ಅಲ್ಲಿ ನೋಡಬಹುದು, ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹೈಟೆಕ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ year on year, quarter on quarter. Life science ಅಲ್ಲಿ ಇಯರ್ ಆನ್ ಇಯರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಆಲ್ ಅದರ್ ಸೆಗ್ಮೆಂಟ್ಸ್ ನೋಡಬಹುದು. ಸೊ ಇಲ್ಲೂ ಕೂಡ ಇಯರ್ ಆನ್ ಇಯರ್ ಚೆನ್ನಾಗಿದೆ, quarter on quarter slightly down fall ಇದೆ. ಸ್ವಲ್ಪ ಮಿಕ್ಸ್ಡ್ ಟೈಪ್ ಆಫ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇಲ್ಲಿನ ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನ ನೋಡಿದ್ರೆ. ಹಾಗೆ ಮಾರ್ಕೆಟ್ ಎಸ್ಟಿಮೇಷನ್ಸ್ ಏನಿತ್ತು, ಅದನ್ನ ನಾವಿಲ್ಲಿ ಹೆಡ್ಲೈನ್ ಅಲ್ಲೇ ನೋಡಬಹುದು. Infosys Q3 results: net profit falls 7% year on year to ₹6106 crore, misses estimates. ಅಂದ್ರೆ ನೆಟ್ ಪ್ರಾಫಿಟ್ ಅಲ್ಲಿ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ ಕಂಪನಿಗೆ. ಸೊ ನೆಟ್ ಪ್ರಾಫಿಟ್ ಅಲ್ಲಂತೂ ಎಸ್ಟಿಮೇಷನ್ಸ್ ನೋಡಬಹುದು. ಸೊ ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ 1.7% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಹಾಗೆ Q3 is a typically weak quarter. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ, IT ಕಂಪನಿಗಳಿಗೆ Q3 ಸ್ವಲ್ಪ ವೀಕ್ ಕ್ವಾರ್ಟರ್ ಅಂತ. ಹಾಗೆ ಕಂಪನಿ ರೆವಿನ್ಯೂ ಗ್ರೋತ್ ಕೂಡ ನೋಡಬಹುದು. ರೆವಿನ್ಯೂ ಗೈಡೆನ್ಸ್ ಕೂಡ ಕಂಪನಿ ಕಡಿಮೆ ಮಾಡಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. Revenue growth guidance full year 1.5 to 2% ಇರಬಹುದು ಅನ್ನುವಂತ ಗೈಡೆನ್ಸ್ ಕೊಟ್ಟಿದೆ. ಹಿಂದೆ 1 ಇಂದ 3.5% ಇತ್ತು. ಅದನ್ನ ಲಾಸ್ಟ್ ಕ್ವಾರ್ಟರ್ ಅಲ್ಲಿ 1 ಇಂದ 2.5 ಗೆ ತಂದಿತ್ತು. ಅದನ್ನ ಅಗೇನ್ 1.5 ಇಂದ 2 ಗೆ ತಂದಿದೆ ಈಗ. ಸೊ ಅಂದ್ರೆ ರೆವಿನ್ಯೂ ಗ್ರೋತ್ ಗೈಡೆನ್ಸ್ ಕಡಿಮೆ ಮಾಡಿದೆ. ಸೊ ಇದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು, ಕಂಪನಿಯ ಗೈಡೆನ್ಸ್ ಕಡಿಮೆ ಮಾಡಿರೋದು. ಅಂದ್ರೆ ಮುಂದಿನ ದಿನಗಳಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಕಡಿಮೆ ಇರುತ್ತೆ ಅನ್ನೋದನ್ನ ಕಂಪನಿನೇ ಸ್ವತಃ ಹೇಳಿದೆ ಅಂತ ಅರ್ಥ ಇದು. ಸೊ ಹಾಗೆ year on year just 1.3% revenue up ಆಗಿದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. 38,821 ಇದೆ, ಹಿಂದೆ 38,630 ಕೋಟಿ ಇತ್ತು. ಸೊ ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಸಾಕಷ್ಟು ಪಾಯಿಂಟ್ ಗಳನ್ನ ಇಲ್ಲಿ ಹೇಳಿದ್ದಾರೆ. ಸೊ ಅದನ್ನ ಓದ್ಕೊಳ್ಬಹುದು. ಆಲ್ಮೋಸ್ಟ್ ಪಾಸಿಟಿವ್ ಪಾಯಿಂಟ್ಸ್ ಅನ್ನೇ ಅವರು ಮೆನ್ಷನ್ ಮಾಡ್ತಾರೆ. ಗೈಡೆನ್ಸ್ ಅಲ್ಲಿ ಲೋಯರ್ ಮಾಡಿದ್ದಾರೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಜೊತೆಗೆ ಕಂಪನಿಯ net profit year on year ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಡೌನ್ ಇದೆ. ಸೊ ಅದನ್ನು ನಾವು ಇಲ್ಲಿ ಕ್ಲಿಯರ್ ಆಗಿ ನೋಡಿದ್ವಿ. ಸೊ ಇಲ್ಲಿ ಅದಕ್ಕಿಂತ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡೋದು ರೆವೆನ್ಯೂ ಗೈಡೆನ್ಸ್ ಲೋಯರ್ ಮಾಡಿರೋದು. ಸೊ ನೋಡೋಣ ನಾಳೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಹಾಗೆ ಇದನ್ನ ಒಂದ್ಸಲ ಈಗಲೇ ನೋಡ್ಬಿಡ್ಬೋದು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡಿದೆ ಅಂತ. ಯಾಕಂದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕೂಡ infosys ಲಿಸ್ಟ್ ಆಗಿರೋದ್ರಿಂದ ADR form ಅಲ್ಲಿ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ಮೇ ಬಿ ಅದೇ ರೀತಿಯ ಪರ್ಫಾರ್ಮೆನ್ಸ್ ನಾಳೆ ನಮ್ಮ ಮಾರ್ಕೆಟ್ ಕೂಡ ಕಂಡು ಬರ್ಬೋದು, ನೆಗೆಟಿವ್ ಇದೆಯಾ ಪಾಸಿಟಿವ್ ಇದೆಯಾ ಅಂತ. ಸೊ ನೋಡಬಹುದು, infosys ADR 4% positive ಆಗಿ ಟ್ರೇಡ್ ಆಗ್ತಿದೆ. ಸೊ ಖಂಡಿತ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾರ್ಕೆಟ್ ಆಲ್ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇತ್ತು ಯಾವ ರೀತಿ ನಂಬರ್ಸ್ ಬರ್ಬೋದು ಅಂತ. ಆಲ್ಮೋಸ್ಟ್ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ವೀಕ್ ಕ್ವಾರ್ಟರ್ ಇದು, ಸೊ ನಂಬರ್ಸ್ ಕೂಡ ವೀಕ್ ಆಗಿರ್ಬೋದು ಅಂತ. ಸೊ ಸ್ಟಿಲ್ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ ಇದೇ ಪಾಸಿಟಿವಿಟಿಯನ್ನ ನಮ್ಮ ಮಾರ್ಕೆಟ್ ಕೂಡ ತರುತ್ತಾ ಅಥವಾ ಬೇರೆ ತರ ರೆಸ್ಪಾನ್ಸ್ ಮಾಡುತ್ತಾ ಅಂತ. So as of now Infosys ADR ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನಾವು ಅಬ್ಸರ್ವ್ ಮಾಡೋಣ ಮಾರ್ನಿಂಗ್ ವಿಡಿಯೋದಲ್ಲಿ. ಅಂದ್ರೆ infosys ನ ನಂಬರ್ಸ್ಗೆ ಮಾರ್ಕೆಟ್ ಈಗಾಗಲೇ ಅಪ್ರಿಷಿಯೇಟ್ ಮಾಡಿದೆ ಅಂತಾನೆ ಭಾವಿಸಬಹುದು. ಬಟ್ ನೋಡೋಣ, ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೋಡಬೇಕಾಗುತ್ತೆ. ಅದನ್ನ ನೋಡದೆ ನಾವು ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಆಗೋದಿಲ್ಲ. But as of now ADR ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇರೋದ್ರಿಂದ ಪಾಸಿಟಿವಿಟಿಯನ್ನೇ ತರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೋಡೋಣ. ಸೊ ಎರಡು ಕಂಪನಿಗಳ ರಿಸಲ್ಟ್ ಅನ್ನ ಜಸ್ಟ್ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದ್ವಿ. ಇನ್ ಕೇಸ್ ನೀವು ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಡೀಟೇಲ್ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿ, ಸೊ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ಜಸ್ಟ್ ಹೈಲೈಟ್ಸ್ ಅನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.